Hello friends, welcome back to my channel. ಚಿಕ್ಕ ಮಕ್ಕಳಲ್ಲಿ ಕಾಡುವಂತಹ ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ, ಗ್ಯಾಸ್ ಸಮಸ್ಯೆಗೆ ಕಾರಣ ಮತ್ತು ಪರಿಹಾರ ಏನು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕಾರಣ ಏನು ಅಂದರೆ, ಚಿಕ್ಕ ಮಕ್ಕಳಿಗೆ ಫೀಡ್ ಮಾಡುವಾಗ ಅವರು ಗಾಳಿನೂ ಕೂಡ ಇಂಟೇಕ್ ಮಾಡ್ತಾರೆ. ಅದು ಅಲ್ಲದೆ ಫಾರ್ಮುಲಾ ಮಿಲ್ಕ್ ಬೇಬೀಸಲ್ಲಿ ಈ ಪೇನ್ ತುಂಬ ಹೆಚ್ಚಾಗಿ ಕಾಣಿಸುತ್ತೆ. ರೀಸನ್ ಏನು ಅಂತಂದರೆ, ಸಣ್ಣ ಮಕ್ಕಳಲ್ಲಿ, ಅದರಲ್ಲೂ 0 ಟು 3 ಮಂತ್ಸ್ ಒಳಗಿನ ಮಕ್ಕಳಲ್ಲಿ ಡೈಜೆಷನ್ ಸಿಸ್ಟಮ್ ಇನ್ನೂ ಅಷ್ಟು ಇಂಪ್ರೂವ್ಮೆಂಟ್ ಆಗಿರೋದಿಲ್ಲ. ಅಲ್ಲದೆ ಆ ಮಕ್ಕಳಲ್ಲಿ ಯಾವುದೇ ರೀತಿ ಆ್ಯಕ್ಟಿವಿಟೀಸ್ ಇರೋದಿಲ್ಲ. 0 ಟು 3 ಮಂತ್ಸ್ ಒಳಗಡೆ ಮಕ್ಕಳಂದರೆ ನಾವು ಹೇಗೆ ಮಲಗಿಸಿರ್ತೀವಿ ಹಾಗೆ ಮಲಗಿರ್ತಾರೆ. ಹಾಗಾಗಿ ಅವರಿಗೆ ಬೇಗ ಡೈಜೆಷನ್ ಆಗೋದಿಲ್ಲ, ಗ್ಯಾಸ್ ಕೂಡ ಪಾಸ್ ಆಗೋದಿಲ್ಲ. ಹಾಗಾಗಿ ಪೇನ್ ಶುರು ಆಗಿರುತ್ತೆ. ನಾವೇನು ಮಾಡಬೇಕಂದ್ರೆ, ನಾವು ಫೀಡ್ ಮಾಡಿ ಪ್ರತಿ ಬಾರಿ ಕೂಡ 20 ಮಿನಿಟ್ಸ್ ಆದ್ರೂ ಆ ಮಕ್ಕಳನ್ನ ತೇಗಿಸ್ಬೇಕು, ತೇಗಿಸಿ ಮಲಗಿಸ್ಬೇಕು. ಹಾಗೆ ಟಮ್ಮಿ ಟೈಮ್ ಕೊಡೋದು ತುಂಬ ಇಂಪಾರ್ಟೆಂಟು. ನಾನು 15 ಡೇಸ್ ಬೇಬಿಯಿಂದ ಕೂಡ ಸ್ವಲ್ಪ ಟಮ್ಮಿ ಟೈಮ್ ಕೊಡ್ತೀನಿ. ಟಮ್ಮಿ ಟೈಮಿಂಗ್ ನೀವು ಹಾಕಿದಾಗ ಮಗುನ ತುಂಬ ಅಬ್ಸರ್ವ್ ಮಾಡಿ ನೋಡ್ತಾ ಇರಬೇಕಾಗತ್ತೆ. ಯಾಕಂದರೆ ಅವ್ರಿಗಿನ್ನೂ ತಲೆ ಎತ್ತಕ್ಕೆ ಬರಲ್ಲ ಅಲ್ಲ, ಹಾಗಾಗಿ ನೋಡ್ತಾ ಇರಬೇಕು. ನೀವು ಪಕ್ಕದಲ್ಲೇ ಇದ್ದು ಅಬ್ಸರ್ವ್ ಮಾಡೋದಿದ್ರೆ ಮಾತ್ರನೇ ಟಮ್ಮಿ ಟೈಮ್ ಕೊಡಬೇಕು. ತಾಯಿ ಏನು ಫುಡ್ ತಿಂತಾರೆ ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಹೆಲ್ದಿ ಫುಡ್ಗಳನ್ನ ತಿನ್ನೋದ್ರಿಂದ ಬೇಬೀಸಿಗೂ ಹೆಲ್ದಿಯಾಗಿ ಫೀಡಿಂಗ್ ಹೋಗ್ತಾ ಇರುತ್ತೆ. ಹಾಗೆ ನಾನು ನನ್ನ ಮಗುವಿಗೆ ಟ್ರೈ ಮಾಡುವಂಥ ಸಿಂಪಲ್ ಮನೆ ಮದ್ದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಜೆ. ಇದನ್ನು ದೀಪದಲ್ಲಿ ಸುಟ್ಟು ಇದನ್ನು ನೀಟಾಗಿ
ತೆಗೆದು ಇದಕ್ಕೆ ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ನ ಆ್ಯಡ್ ಮಾಡ್ತೀನಿ. ಸೊ ರೆಡಿ ಇದೆ, ಇದನ್ನು ಕುಡ್ಸೋಣ ಮಗುಗೆ. ಸೊ ಇದನ್ನು ನಾನು ಕುಡಿಸಿ ಒಂದು 15 ಮಿನಿಟ್ಸ್ಗೆ ಅವನು ಫುಲ್ ಆರಾಮಾಗ್ತಾನೆ, ಆಟ ಆಡೋಕ್ಕೆ ಶುರು ಮಾಡ್ತಾನೆ. ಅದು ಅಲ್ಲದೆ ಮೋಷನ್ ಪಾಸ್ ಮಾಡಿಲ್ಲ, 2 ಡೇಸ್ ಆಗಿದೆ, ಆ ಥರ ಎಲ್ಲ ಆದರೆ ಕುಡಿಸಿ ಒನ್ ಡೇ ಒಳಗೆಲ್ಲ ಮೋಷನ್ ಪಾಸ್ ಮಾಡ್ತಾನೆ. ಸೊ ತುಂಬಾ ಹೆಲ್ಪ್ಫುಲ್ ಆಗಿದೆ, ನನಗೆ 100% ರಿಸಲ್ಟ್ ಸಿಕ್ಕಿದೆ. ಇದನ್ನು ನಾನು ಮಗುಗೆ 15 ಡೇಸ್ ಇದ್ದಾಗಿಂದನೂ ಟ್ರೈ ಮಾಡಿದ್ದೀನಿ. ಸೊ ಇದೊಂದು ಬಿಟ್ಟರೆ ನಾನು ಬೇರೆ ಯಾವುದೇ ರೀತಿ ಟ್ರೈ ಮಾಡಿಲ್ಲ, ಯಾಕಂದರೆ ಇದರಲ್ಲೇ ಅವನಿಗೆ ಎಲ್ಲ ಕ್ಲಿಯರ್ ಆಗುತ್ತಲ್ವ, ಹಾಗಾಗಿ. ಸೊ ಈಗ ನೋಡ್ಬೋದು ಅವನು ಎಷ್ಟು ಆ್ಯಕ್ಟಿವ್ ಆಗಿ ನಗಕ್ಕೆ ಶುರು ಮಾಡ್ತಾನೆ ಅಂತ. ಸೊ ನೀವು ಕೂಡ ಈ ರೀತಿ ಮನೇಲಿ ಟ್ರೈ ಮಾಡಿ, ನಿಜವಾಗ್ಲೂ ವರ್ಕ್ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಈ ಮಾಹಿತಿ ಇಷ್ಟ ಆಗಿದ್ದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.